ಹೆಸರು ಸಂಜನಾ ದಾನಪ್ಪ ಬೊಮ್ಮನ್ನವರ್. ನಾನು ಇಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಲಿಟ್ಮಸ್ ಪೇಪರ್ ಜೊತೆ ಹೇಗೆ ವರ್ತಿಸುತ್ತದೆ ಎಂಬುದನ್ನು ತೋರಿಸುತ್ತೇನೆ. ನಾನು ಇಲ್ಲಿ ದಾಸವಾಳ ಹೂವನ್ನು ತೆಗೆದುಕೊಂಡಿದ್ದೇನೆ ಮತ್ತು ಬಿಳಿ ಹಾಳೆಗಳನ್ನು ತೆಗೆದುಕೊಂಡಿದ್ದೇನೆ. ಇದು ನೀಲಿ ಲಿಟ್ಮಸ್ ಪೇಪರ್ ನೀಲಿ ಲಿಟ್ಮಸ್ ಅನ್ನು ತಯಾರಿಸುತ್ತದೆ. ಈಗ ಇದನ್ನು ತಗೊಂಡು ಉಜ್ಜಬೇಕು. ಇದು ನೀಲಿ ಲಿಟ್ಮಸ್ ಆಗಿ ತಯಾರಾಗುತ್ತದೆ. ಈ ನೀಲಿ ಲಿಟ್ಮಸ್ ಅನ್ನು ನಾನು ಆಮ್ ಆಮ್ಲ ನಿಂಬೆ ಹಣ್ಣು ನಿಂಬೆ ಹಣ್ಣಿನಲ್ಲಿ ಅದ್ದಿದಾಗ ಇದು ಕೆಂಪು ಇದು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತದೆ. ಇದನ್ನ ಇನ್ನೊಂದು ಸ್ವಲ್ಪ ಹಚ್ಚಿ ಹಚ್ಚಿ ಹಚ್ಚಿಕೊಂಡು ಕೆಂಪು ಲಿಟ್ಮಸ್ ಆಗಿ ಮಾಡುತ್ತೇನೆ. ಈ ಪ್ರಯೋಗದಿಂದ ನಾವು ಆಮ್ಲಗಳು ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನು ಕೆಂಪು ಲಿಟ್ಮಸ್ ಆಗಿ ಪರಿವರ್ತಿಸಿದೆ ಪರಿವರ್ತಿಸುತ್ತದೆ ಎಂಬುದನ್ನು ನಾವು ತಿಳಿದುಕೊಂಡೆವು.